ನಮಸ್ಕಾರ ವೀಕ್ಷಕರೇ, ನೀವೀಗಾಗಲೇ ತಮ್ಮನೆಲ್ಲ ನೋಡಿರ್ತೀರ ಏನು ವಿಷಯ ಅಂತ. ಅದನ್ನು ಇಂಚಿಂಚಾಗಿ ನಿಮಗೆ ತಿಳಿಸ್ಕೊಡ್ತೀನಿ, ಜಾಸ್ತಿ ತಡ ಮಾಡಲ್ಲ. ನಮ್ಮೂರಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳಿಗೆ ತಾಯಿ ಭಾಗ್ಯನೇ ಇರಲ್ಲ. ಇನ್ನೆಷ್ಟೋ ಹೆಣ್ಮಕ್ಳಿಗೆ ಆ ಭಾಗ್ಯನ ಉಳಿಸ್ಕೊಳ್ಳೋವಂಥ ಯೋಗ್ಯತೆ ಇರಲ್ಲ. ಮದುವೆ ಆಗದಿರೋ ಮುಂಚೆ, ಮದುವೆ ಆಗೋಕ್ಕೂ ಮುಂಚೆ ತಾಯಿ ಭಾಗ್ಯನ ಹೊಂದ್ಬಿಟ್ಟಿರ್ತಾರೆ. ಅದನ್ನು ತಿಳ್ಕೊಂಡಿರಲ್ಲ. ತಪ್ಪಾದ ಸಮಯದಲ್ಲಿ ತಿಳ್ಕೊಂಡು ಅದನ್ನು ಅಬೌಟ್ ಮಾಡಿಸ್ಬಿಡ್ತಾರೆ. ಇನ್ನು ಕೆಲವರು ಡೆಲಿವರಿ ಆದಮೇಲೆ ಎಲ್ಲಾರು ಒಂದು ಮೂಲೆಯಲ್ಲೋ ಮೋರಿಲೋ ಚೀಲದಲ್ಲೋ ಹಾಕಿ ಎಸ್ಬಿಡ್ತಾರೆ. ಇನ್ನು ಕೆಲವು ಜನ ದೇವ್ರುಗಳಿಗೆ, ಅಪ್ಪ ನಿಂಗೆ ಚಿನ್ನದ ತೊಟ್ಲು ಕಟ್ತೀನಿ, ಬೆಳ್ಳಿ ತೊಟ್ಲು ಕಟ್ತೀನಿ, ವ್ರತ ಮಾಡ್ತೀನಿ, ಉರುಳು ಸೇವೆ ಮಾಡ್ತೀನಿ ಅಂತ ಎಷ್ಟೋ ಹೆಣ್ಮಕ್ಳು ಮಕ್ಕಳು ಭಾಗ್ಯಕ್ಕೋಸ್ಕರ ಪ್ರತಿನಿತ್ಯ ಕಣ್ಣೀರಿಡ್ತಾ ಇರ್ತಾರೆ. ಅಂಥ ಸಮಾಜದಲ್ಲಿ, ಅಂಥ ಜನಗಳ ಮಧ್ಯೆ ಒಂದು ತಾಯಿ, ಅದು ಎದೇ ಮಟ್ಟಕ್ಕೆ ಬೆಳೆದಿರೋಂಥ ಒಬ್ಬ ಮಗನ್ನ ಕೊಂದು ಬಿಸಾಕ್ತಾಳೆ ಅಂದರೆ ಆ ಕತೆ ಎಷ್ಟು ಕ್ರೂರವಾಗಿರುತ್ತೆ ಅಲ್ವಾ? ನನಗೆ ಈ ಕತೆ ಯಾಕೆ ತುಂಬ ಕನೆಕ್ಟ್ ಆಯಿತು ಅಂತಂದರೆ, ನಾನು ಕೂಡ ತಾಯಿ ಪ್ರೀತಿ ಕಾಣದೇ ಬದುಕಿರೋನು, ಬದುಕ್ತಾ ಇರೋನು, ಬೆಳೆದವನು. ಸೊ ಹಂಗಾಗಿ ಇಂಥ ಕಥೆಗಳು, ಇಂಥ ಕೃತ್ಯಗಳು ನಾಲ್ಕು ಜನಕ್ಕೆ ಮಾದರಿ ಆಗಬಾರ್ದು, ಇಂಥ ವಿಷಯ ನಾಲ್ಕು ಜನಕ್ಕೆ ಮಾದರಿ ಆಗಬಾರ್ದು, ಮತ್ತು ಇಂಥ ಕೆಲಸನ ಯಾರು ಕೂಡ ಮಾಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಈ ಕಥೆನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಓಕೆ ವೀಕ್ಷಕರೇ, ನಾನು ಜಾಸ್ತಿ ತಡ ಮಾಡಲ್ಲ, ಸ್ಟ್ರೈಟಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಗುಣ ಎಂಬ ಗ್ರಾಮದಲ್ಲಿ ಆಘಾತಕಾರಿ ಘಟನೆ ಒಂದು ಬೆಳಕಿಗೆ ಬರುತ್ತೆ. ಅಲ್ಲಿ ಒಬ್ಬ ತಾಯಿ ತನ್ನ ಸ್ವಂತ ಮಗನ ಕೊಲೆಗೆ ಸೂತ್ರಧಾರಿ ಎಂದು ಕೇಳಲಾಗುತ್ತೆ. ಎಂಥವ್ರಿಗಾದರೂ ಗಾಬರಿ ಆಗೇ ಆಗುತ್ತಲ್ವ ಈ ವಿಷಯ ಕೇಳಿದಾಗ. ಏನಪ್ಪ, ತನ್ನ ಸ್ವಂತ ತಾಯಿ ಮಗುನ ಕೊಂದ್ಬಿಟ್ಲ, ಯಾಕೆ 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 ಅಂತ ತುಂಬ ಜನರಲ್ಲಿ ಪ್ರಶ್ನೆ ಹುಟ್ಟುತ್ತೆ. ಆ ಪ್ರಶ್ನೆ ನಿಮಗೂ ಇರ್ಬೋದು. ಆ ತಾಯಿ ತನ್ನ ಮಗುನ ಯಾಕೆ ಕೊಂದ್ಲು ಗೊತ್ತಾ? ಅವಳು ಮಾಡ್ತಿದ್ದಂಥ ಒಂದು ಚಿಕ್ಕ ಚಿಕ್ಕ ತಪ್ಪುಗಳಿಂದ. ಆ ಚಿಕ್ಕ ಚಿಕ್ಕ ತಪ್ಪುಗಳು ಏನು ಅಂದರೆ, ಇತ್ತೀಚೆಗೆ ನಡೀತಾ ಇರುವಂಥ ರೀಲ್ಸ್ ಕ್ರೇಜ್. ಆ ರೀಲ್ಸಲ್ಲಿ ತುಂಬ ಜನ ಅಂದ್ಕೊಂಡಿರ್ತಾರೆ, ನಾವು ತುಂಡು ತುಂಡು ಬಟ್ಟೆ ಧರಿಸೋದ್ರಿಂದ ನಾವು ಫೇಮಸ್ ಆಗ್ತೀವಿ, ಬೇಗ ಪಾಪ್ಯುಲರ್ ಆಗ್ತೀವಿ, ಫೇಮಸ್ ಆಗ್ತೀವಿ ಅಂತ. ಈ ಫೇಮಸ್ ಅನ್ನೋ ಹುಚ್ಚು ಅವರ ಬಟ್ಟೆ ಮೇಲೆ ನಿರ್ಧಾರವಾಗಿರುತ್ತೆ. ಅದೇ ಆಧಾರಿತವಾಗಿ ಆ ಹೆಣ್ಣು ಚಿಕ್ಕ ಚಿಕ್ಕ ಬಟ್ಟೆ ಧರಿಸಿ ರೀಲ್ಸ್ ಮಾಡೋದ್ರಿಂದ ಮತ್ತು ಸಮಾಜದಲ್ಲಿ ಟ್ರೆಂಡ್ ತಕ್ಕಂತೆ ನಡ್ಕೋತಾ ಇರ್ತಾಳೆ. ಅದನ್ನು ಗಮನಿಸಿದ ಮಗ ಅವನಿಗನ್ಸುತ್ತೆ, ಮೋಸ್ಟ್ಲಿ ಅವ್ರ ಫ್ರೆಂಡ್ಸ್ ಗಿಂಡ್ಸ್ ಯಾರು ಆಡ್ಕೊಂಡಿರ್ಬೋದು, ಆ ಮಗನಿಗೆ ಹೇಳಿರ್ಬೋದು, ಹೇ ನಿಮ್ಮಮ್ಮ ಆ ಥರ ಬಟ್ಟೆ ಹಾಕ್ತಾರೆ ಈ ಥರ ಅಂತ ಹೇಳಿರ್ಬೋದು. ಅದು ಅವನಿಗೆ ನೋವಾಗಿರ್ಬೋದು. ಆ ಕಾರಣದಿಂದಾಗಿ ಆ ಮಗ ಏನು ಮಾಡ್ತಾನೆ ಅಂದರೆ, ತನ್ನ ತಾಯಿಗೆ ಹೇಳ್ತಾನೆ, ಅಮ್ಮ ನೀವು ಈ ಥರ ತುಂಡು ತುಂಡು ಬಟ್ಟೆಗಳನ್ನ ಹಾಕಬೇಡಿ, ಸಮಾಜದಲ್ಲಿ ಈ ಥರ ಎಲ್ಲ ವರ್ತನೆಗಳನ್ನ ಇಟ್ಕೋಬೇಡಿ, ನಾವು ಎಲ್ಲರ ಥರ ಡೀಸೆಂಟಾಗಿರೋಣ ಅನ್ನೋ ಒಂದು ಬುದ್ಧಿವಾದನ ಆ ಚಿಕ್ಕ ಹುಡುಗನಿಗೆ ಆ ಸಂಸ್ಕಾರ ಇರುತ್ತೆ. ಆದರೆ ತನ್ನ ತಾಯಿಗೆ ಅದನ್ನು ಅರ್ಸ್ಕೊಳ್ಳೋಂಥ ಶಕ್ತಿ ಇರಲ್ಲ.
ಅದು ತುಂಬ ನೋವಾಗ್ತಿರುತ್ತೆ. ಈಗ ಎಷ್ಟೋ ಜನ ಹೆಣ್ಮಕ್ಳು ಹಂಗೇನೆ, ತಾವು ಮಾಡ್ತಿರೋ ತಪ್ಪನ್ನು ಒಬ್ರು ಹೇಳಿದಾಗ ಅದನ್ನ ಸಹಿಸ್ಕೊಳ್ಳೋಕ್ಕಾಗಲ್ಲ. ಒಂದು ಆ ವ್ಯಕ್ತಿ ಮೇಲೆ ಕೋಪ ಮಾಡ್ಕೋತಾರೆ, ಒಂದು ಅವರನ್ನೇ ಅವ್ರು ಶಿಕ್ಷಿಸ್ಕೊಳ್ಳೋ ಅಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿರ್ತಾರೆ because of social media. ಅದೇ ತಪ್ಪು ಆ ಹುಡುಗ ಮಾಡಿದ್ದು, ಅಮ್ಮ ನೀನು ಆ ಥರ ಇರಬೇಡ, ಈ ಥರ ಇರಬೇಡ ಅಂತ. ಅವಳು ತುಂಬ ವರ್ಷ ಅದನ್ನು ಸಹಿಸ್ಕೊತಾಳೆ. 7 ವರ್ಷ ಆದಮೇಲೆ ಹುಟ್ಟಿರೋ ಮಗ ಅವನು. 7 ವರ್ಷ ಆದಮೇಲೆ ಹುಟ್ಟಿರೋ ಮಗುನ ಹೆಂಗೆ ನೋಡ್ಕೋಬೇಕು ತಾಯಿ? ಹಂಗೆ ಸ್ವಲ್ಪ ದಿನಗಳ ಕಾಲ ಕಾಲ ಕಳೀತಾಳೆ. ಆ ಕಾಲ ತುಂಬ ವಿಕೋಪಕ್ಕೆ ಪರಿವರ್ತನೆ ಆಗುತ್ತೆ. ಇಲ್ಲ, ನನ್ನ ಮಗ ನನ್ನ ಆಸೆಗಳಿಗೆಲ್ಲ ಅಡ್ಡಿ ಆಗ್ತಿದ್ದಾನೆ, ತೊಂದರೆ ಆಗ್ತಾಯಿದ್ದಾನೆ ಅಂತ ಯಾವಾಗ ಆ ತಾಯಿಗೆ ಅನಿಸುತ್ತೋ ಆಗ ಅವಳು ಕೊನೆ ನಿರ್ಧಾರನ ತಗೊಬಿಡ್ತಾಳೆ. ಇಲ್ಲ, ನನ್ನ ಮಗನೇ ನನ್ನ ಕಂಟ್ರೋಲ್ ಮಾಡ್ತಾಯಿದ್ದಾನೆ, ನನ್ನ ಆಸೆಗಳಿಗೆ ಅಡ್ಡಿ ಆಗ್ತಾಯಿದ್ದಾನೆ ಅಂದಾಗ ಆ ತಾಯಿಗೆ ಬೇರೆ ಏನಾದರೂ ಆಪ್ಷನ್ ಬರ್ಬೋದಿತ್ತೇನೋ, ಅವನು ಇಲ್ಲ ಅಂದರೆ ನಾನು ಇದೆಲ್ಲ ಮಾಡ್ಬೋದು ಅನ್ನೋ ಒಂದು ಹುಚ್ಚು ಕಲ್ಪನೆ ಅವಳ ತಲೆಗೆ ಬರುತ್ತೆ. ಬಹುಶಃ ಈ ಥರ ನಾನು ಮಾಡಿದ್ರೆ ನನ್ನ ಜೀವನ ಹಾಳಾಗುತ್ತೆ, ನನ್ನ ಮಗನ ಸಾವಾಗುತ್ತೆ, ನಾನು ಜೈಲಿಗೆ ಹೋಗ್ತೀನಿ ಅನ್ನೋ ಒಂದೇ ಒಂದು ವಿವೇಚನೆ ಅವಳಿಗೆ ಇದ್ದಿದ್ದರೆ ಈ ಕೃತ್ಯ ಆಗ್ತಿರ್ಲಿಲ್ಲ. ಕೆಲವು ಜನ ಹಂಗೆ ಅಂದ್ಕೊಂಡಿರ್ತಾರೆ, ಅವ್ರಿಗೆ ಅವರೇ ನಮ್ಮ ದೇಶದಲ್ಲಿ ಪೊಲೀಸ್ ಇದೆ, ಡಾಕ್ಟರ್ಗಳಿದ್ದಾರೆ, ಇದನ್ನೆಲ್ಲ ಕಂಡುಹಿಡಿಯುವಂಥ ಅಧಿಕಾರ, ಟೆಕ್ನಾಲಜಿ ಇದೆ ಅನ್ನೋದು ಅವರೆಲ್ಲ ಮರ್ತೋಗಿರ್ತಾರೆ. ಬಹುಶಃ ಅದು ನೆನಪಿದ್ರೆ ಈ ತಾಯಿ ಆ ಕೆಲಸನ ಮಾಡ್ತಿರ್ಲಿಲ್ಲ. ಕೊನೆಗೂ ಆ ಮಗುನ ಕೊಂದೇ ಬಿಡ್ತಾಳೆ. ಎಷ್ಟು ನೋವಾಗುತ್ತಲ್ವ? ಬುದ್ಧಿವಾದ ಹೇಳಿದ ಮಗನ್ನೇ ತನ್ನ ಸ್ವಂತ ತಾಯಿ ಕೊಂದುಬಿಟ್ಲು. ಕೊನೆಗೆ ಈ ಕೃತ್ಯ ಪೊಲೀಸ್ನವ್ರಿಗೆ ಗೊತ್ತಾಗುತ್ತೆ. ಕರ್ಕೊಂಡೋಗಿ ಅವ್ರದ್ದೇ ಶೈಲಿಯಲ್ಲಿ ವಿಚಾರಣೆ ಮಾಡ್ತಾರೆ, ಸತ್ಯನ ಹೊರ ತೆಗಿತಾರೆ. ಅವಳಿಗೆ ಅದರ ತಕ್ಕಂತೆ ಶಿಕ್ಷೆ ಕೂಡ ಆಗುತ್ತೆ. ಬಟ್ ಅಲ್ಲಿದ್ದ ಜನರಿಗೆ ಅದೊಂದು ಸುದ್ದಿ ತುಂಬ ನೋವನ್ನು ಉಂಟು ಮಾಡುತ್ತೆ. ಯಾರು ಮಾಡ್ತಾರೆ? ತನ್ನ ಸ್ವಂತ ತಾಯಿ ಮಗುನೇ ಕೊಂದುಬಿಟ್ಲಲ್ಲ ಇಂಥ ಚಿಕ್ಕ ವಿಷಯಕ್ಕೆ ಅಂತ ತುಂಬ ಜನರಿಗೆ ಆಘಾತ ಆಗುತ್ತೆ. ಸ್ನೇಹಿತರೆ, ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ ಮನವಿ, ಜೀವ ಜೀವನ ಎರಡೂ ದೊಡ್ಡದು. ಅದು ಇರೋವಾಗ ಸೂಕ್ಷ್ಮವಾಗಿ ಬಳಸ್ಕೊಳ್ಳಿ, ಸುರಕ್ಷಿತವಾಗಿ ಬದುಕಿ. 9 ತಿಂಗಳು ಸ್ವಂತ ಮಗ, 9 ತಿಂಗಳು ಗರ್ಭದಲ್ಲಿ ಹೆತ್ತು ಹೊತ್ತು ಅವಳನ್ನ ಸಾಕಿ ಎಷ್ಟು ದೊಡ್ಡ ಮಗನ ಅವಳು ಕೊಲ್ತಾಳೆ ಅಂದರೆ ಈ ಟೆಕ್ನಾಲಜಿ, ಈ ಸೋಷಿಯಲ್ ಮೀಡಿಯಾ ಯಾವ ರೇಂಜ್ಗೆ ಅವ್ರ ತಲೆಯಲ್ಲಿ ಕೂತ್ಕೊಂಡಿರ್ಬೋದು. ಫೇಮಸ್ಸೇನೋ ಆದರು, ಆದರೆ ಅವ್ರು ಜೈಲಿಗೆ ಹೋದರು. ಫೇಮಸ್ ಆಗೋಕ್ಕೆ ಏನೇನೋ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಇದನ್ನೆಲ್ಲ ಮನೋರಂಜನೆಯಾಗಿ ತಗೊಳ್ಳಿ. ಯಾವುದೇ ವಿಷಯದಲ್ಲೂ ಯಾವುದೇ ಕೃತ್ಯ ಮಾಡಬೇಕಾದ್ರೆ 100 ಸಲ ಯೋಚನೆ ಮಾಡಿ.
ಜೀವನ ತುಂಬ ದೊಡ್ಡದು. ಓಕೆ ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ಥರ ನೈಜ ಘಟನೆಗಳನ್ನ ಇನ್ನು ಮುಂಬರೋ ವಿಡಿಯೋಗಳನ್ನ ನಾನು ಹೇಳ್ತಾ ಇರ್ತೀನಿ. ಯಾಕೆ ಹೇಳಬೇಕು ಅಂದರೆ ನಾವು ಸಮಾಜಕ್ಕೆ ಒಳ್ಳೆಯದನ್ನೇ ಹೇಳ್ಕೊಡ್ಬೇಕು, ಕೆಟ್ಟದನ್ನು ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ಬೇಕು. ಹಾಗಾಗಿ ಇನ್ನು ಮುಂಬರೋ ವಿಡಿಯೋಗಳಲ್ಲಿ ಆದಷ್ಟು ಸತ್ಯ ಘಟನೆಗಳನ್ನ, ನೈಜ ಘಟನೆಗಳನ್ನ ಹೇಳೋಕ್ಕೆ ಪ್ರಯತ್ನಿಸ್ತೀನಿ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಇರಬೇಕು. ದಯವಿಟ್ಟು ಹಿಂದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you. ನಿಮ್ಗೆ ಏನು ಅನಿಸ್ತು ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ಬಿಡಿ. Thank you so much. Thanks for watching.